ಪಟ್ಟಣದ ಅಂಗಡಿ ಮಳಿಗೆ ಹರಾಜು ವಿಚಾರದಲ್ಲಿ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ನಡುವೆ ಕಂದಕವೇರ್ಪಟ್ಟು ಅಧಿಕಾರಿಗಳ ದರ್ಬಾರಿನಲ್ಲಿ ಜನಪ್ರತಿನಿಧಿಗಳೇ ಅಸಹಾಯಕರಾದ ಘಟನೆ ಪಟ್ಟಣ ಪಂಚಾಯಿತಿ ಸಭೆಯಲ್ಲಿ ನಡೆದಿದೆ. ಆಡಳಿತಾಧಿಕಾರಿ ಎಸ್ಎನ್ ನರಗುಂದ ಅವರ ಅಧ್ಯಕ್ಷತೆಯಲ್ಲಿ ಪಂಚಾಯಿತಿಯ ವಿಶೇಷ ಸಾಮಾನ್ಯ ಸಭೆ ನಡೆಯಿತು. ಅಂಗಡಿ ಮಳಿಗೆ ಹರಾಜು ಪ್ರಕ್ರಿಯೆಗೆ ಸಂಬಂಧಿಸಿದಂತೆ ಅಧಿಕಾರಿಗಳು ಏಕಪಕ್ಷೀಯವಾಗಿ ನಿರ್ಧಾರ ಕೈಗೊಂಡಿದ್ದಾರೆ ಎಂದು ಆರೋಪಿಸಿ ಜಿಲ್ಲಾಧಿಕಾರಿಗಳಿಗೆ ದೂರು ನೀಡಿದ ಹಿನ್ನೆಲೆಯಲ್ಲಿ ಡಿಸೆಂಬರ್ ಇಪ್ಪತ್ತೊಂದರಂದು ನಡೆಯಬೇಕಾಗಿದ್ದ ಹರಾಜನ್ನು ಸ್ಥಗಿತಗೊಳಿಸಿ ಏಳು ದಿನಗಳ ನೋಟಿಸ್ ನೀಡಿ ಸಭೆ ನಡೆಸಿ ದಿನಾಂಕ ನಿಗದಿಗೊಳಿಸುವಂತೆ ಜಿಲ್ಲಾಧಿಕಾರಿಗಳ ಸೂಚನೆಯಂತೆ ಇಂದು ನಡೆದ ವಿಶೇಷ ಸಾಮಾನ್ಯ ಸಭೆಯಲ್ಲಿ ಹರಾಜಿನ ಬಗ್ಗೆ ಬಿಸಿ ಬಿಸಿ ಚರ್ಚೆ ನಡೆಯಿತಾದರೂ ದಿನಾಂಕ ನಿಗದಿಗೆ ಒಮ್ಮತ ಮೂಡದ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರೆಯುವಂತೆ ತೀರ್ಮಾನ ಕೈಗೊಳ್ಳಲಾಯಿತು. ಸಭೆ ಆರಂಭವಾಗುತ್ತಿದ್ದಂತೆ ಸೆಪ್ಟೆಂಬರ್ ಹದಿಮೂರರಂದು ನಡೆದ ಸಭೆಯಲ್ಲಿ ನಾವು ಮಳಿಗೆ ಹರಾಜು ಮಾಡುವಂತೆ ತಿಳಿಸಿಲ್ಲ, ಆದರೆ ಅಧಿಕಾರಿಗಳು ಹರಾಜು ಮಾಡುವಂತೆ ನಿರ್ಣಯ ಕೈಗೊಂಡಿದ್ದೀರಿ, ಇದಕ್ಕೆ ನಮ್ಮ ವಿರೋಧವಿದೆ, ಆದ್ದರಿಂದ ಆ ನಿರ್ಣಯವನ್ನು ರದ್ದುಗೊಳಿಸಿ ಎಂದು ಸದಸ್ಯರು ಪಟ್ಟು ಹಿಡಿದರು. ಇದಾವುದಕ್ಕೂ ಒಪ್ಪದೆ ಈಗ ಕೇವಲ ದಿನಾಂಕ ನಿಗದಿ ಬಗ್ಗೆ ಮಾತ್ರ ಮಾತನಾಡಿ, ಬೇರೆ ಚರ್ಚೆ ಬೇಡ ಎಂದು ಆಡಳಿತಾಧಿಕಾರಿ ಹಾಗೂ ಮುಖ್ಯಾಧಿಕಾರಿ ನುಣುಚಿಕೊಳ್ಳಲು ಯತ್ನಿಸಿದರು. ಜನವರಿ ನಾಲ್ಕರಂದು ಹರಾಜು ನಡೆಸಲಾಗುವುದು ಎಂದು ಆಡಳಿತಾಧಿಕಾರಿ ನರಗುಂದ ತಿಳಿಸಿದರು. ಇದರಿಂದ ಅಸಮಾಧಾನಗೊಂಡ ಸದಸ್ಯರು ಹರಾಜಿನ ಬಗ್ಗೆ ಮಾತ್ರ ಇಷ್ಟೊಂದು ಆಸಕ್ತಿ ಏಕೆ ಎಂದು ಮಾರ್ಮಿಕವಾಗಿ ಪ್ರಶ್ನಿಸಿದರು. ಯಾವುದಕ್ಕೂ ಒಪ್ಪದೆ ಜನವರಿ ನಾಲ್ಕನ್ನೇ ಪಟ್ಟಾಗಿ ಆಡಳಿತಾಧಿಕಾರಿ ಹಿಡಿದಿದ್ದರಿಂದ ಒಮ್ಮತಕ್ಕೆ ಬಾರದೆ ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರೆಯುವಂತೆ ಸದಸ್ಯರಾದ ಚಂದ್ರು, ಸಂಜೀವ, ಶೀಲಾ ಡಿಸೋಜಾ, ವೆಂಕಟೇಶ್, ಮೋಹಿನಿ ನಾಗರತ್ನ, ಶುಭಕರ, ಮೃತ್ಯುಂಜಯ ಹಾಗೂ ಜೀವನ್ ನಾವು ತಿಳಿಸಿದ ನ್ಯೂನ್ಯತೆಗಳನ್ನು ಸರಿಪಡಿಸಿ ಹರಾಜು ನಡೆಸಿ ಎಂಬ ಅಭಿಪ್ರಾಯ ವ್ಯಕ್ತಪಡಿಸಿದರು. ಸದಸ್ಯರಾದ ಜಯಂತಿ ಹಾಗೂ ಮಹೇಶ್ ಡಿಡಿಗೆ ಮೂರು ತಿಂಗಳ ಅವಧಿ ನೀಡಿರುವುದರಿಂದ ಅಷ್ಟರೊಳಗೆ ಹರಾಜು ನಡೆಸುವಂತೆ ನಿರ್ಣಯ ಕೈಗೊಳ್ಳಲಾಯಿತು.
ಪ್ರಕಾರ ಮಾಡಿ ಅಂತ ನಮ್ಮ ಹತ್ರ ಹೇಳಿದ್ದಾರೆ.
ಇಲ್ಲ, ರದ್ದುಪಡಿಸಕ್ಕೂ ಬರಲ್ಲ ಅದನ್ನು.
ಆ- ನಮ್ಮ ಹತ್ರ ಹೇಳಿದ್ದಾರೆ.
ಅವೆಲ್ಲ ಮತ್ತೆ ವಾಪಸ್ ಹೋಗಕ್ ಬರಲ್ಲ, ವಾಪಸ್ ಹೋಗಲ್ಲ.
ನಿಮ್ಮ ಹತ್ರ ಮುಂದುವರ್ಸಿ ಅಂತ ಹೇಳಿದರೆ ನಮ್ಮ ಹತ್ರ ಅದೇ ಹೇಳಿದ್ದಾರೆ.
ಈಗ ಸರ್, ಅದೆಲ್ಲ ಚರ್ಚೆ ಆಗಿದೆ, ಡಿ ಸಿ ಮುಖಾಂತರ ಆಗಿದೆ.
ಅದೇ ಅದೇ ಹೆಂಗೆ ಅದೇನು ನಾವೇ ಒಪ್ಕೊಳಕ್ಕಾಗುತ್ತೆ?
ಈಗ ನೀವೇನೋ ತಿರ್ಚಿ ಬಂದಿದ್ದೀರಾ ಈ ಕಡೆ ಎಲ್ಲ ಡಿ ಸಿ ಜೊತೆ ಮೊನ್ನೆ ಡಿಸ್ಕಷನ್ ಆಗಿದೆ. ಅದೇ ಪ್ರಕಾರ ಡಿ ಸಿ ಅವರಾದ್ರು ಆಯ್ತು, ಎಲ್ಲ ಸದಸ್ಯರು ಕರೆದ್ಬಿಟ್ಟು ಒಂದು ದಿನಾಂಕ ನಿಗದಿಪಡಿಸಿ ಅಂತ ಹೇಳಿದ್ದಾರೆ. ದಿನಾಂಕ ನಿಗದಿಪಡಿಸಿ ಅಂತ
ಹರಾಜಿ ಅಂತ ಹೇಳಿಲ್ಲ.
ಬರೀ ದಿನಾಂಕ ನಿಗದಿಪಡಿಸೋದ್ರಲ್ಲೇ ಇದೆಯಲ್ಲ ಸರ್, ನೀವು ಅದನ್ನೇ ಆಟ ಇಟ್ಕೊಂಡು ಕೂರ್ತಿರಲ್ಲ. ಇಲ್ಲಿ ನರಗುಂದವ್ರದ್ದು ಟೆಂಡರ್ ಮಾಡ್ಬೇಕು ಅಂದ್ರೆ ಕೆಲವೊಂದು ನಿಯಮಗಳಿದೆ ಸರ್, ಅದನ್ನ ಮೆಂಬರ್ಗಳೆಲ್ಲ ಸಮ್ಮು ನಮ್ಮಗಳ ಸಮ್ಮುಖದಲ್ಲಿ ಮಾಡಿ.
ಹಠ ಇರೋದ್ರಿಂದ
ಇದು ಇನ್ನು ಹನ್ನೆರಡು ವರ್ಷ ಇರುವಂತದ್ದು.
ನಿಮ್ಮ ಸಮ್ಮುಖದಲ್ಲೇ ದಿನಾಂಕ ಫಿಕ್ಸ್ ಮಾಡಕ್ ಬಂದಿರೋದು.
ಇವತ್ತೀಗ ತಹಶೀಲ್ದಾರ್ ಆಡಳಿತದಲ್ಲಿ ಈಗ ಇವತ್ತಿದ್ದರು ಸರ್, ಈಗ ಇನ್ನೊಂದ್
ಸರ್, ಅದಕ್ಕೋಸ್ಕರನೇ ಈಗ ಇದು ಮಾಡಿದ್ದು
ನಿಮ್ಮ ಸಮ್ಮುಖದಲ್ಲೇ ದಿನಾಂಕ ಫಿಕ್ಸ್ ಮಾಡಕ್ ಬಂದಿರೋದು.
ಇನ್ನೊಂದ್ ತಿಂಗಳು ಅಥವಾ ಎರಡು ತಿಂಗಳು ಟ್ರಾನ್ಸ್ಫರ್ ಆಗಿ ಹೋಯ್ತಾರೆ. ಈಗ ಜನಗಳು ಇಲ್ಲಿ ಉಗಿಯೋದು ನಮ್ಮನ್ನ ಹನ್ನೆರಡು ವರ್ಷ ತನಕ ನಮ್ಮನ್ನ ಉಗಿತಾರೆ. ಇಲ್ಲಿದ್ದಂತ ಇವತ್ತಿನ ಇದ್ದಂತ
ಸರ್, ಎರಡು ಟರ್ಮ್ ಆಗಿದೆ, ಎರಡು ಟರ್ಮ್
ಒಂದ್
ಮೆಂಬರ್ಗಳನ್ನ ಉಗಿತಾರೆ ಸರ್.
ಆಗಿದೆ,
ಟರ್ಮ್ ಅಲ್ಲ, ಎರಡು ಟರ್ಮ್ ಆಗಿದೆ,
ನಾವು ನಾವು ಉಗಿಸ್ಕೊಳಕ್ ರೆಡಿ ಇಲ್ಲ.
ಇಪ್ಪತ್ನಾಲ್ಕು ವರ್ಷ ಆಗಿದೆ.
ಇಪ್ಪತ್ನಾಲ್ಕು ವರ್ಷ ಆಗಿದೆ.
ಏನೇ ಆದ್ರೂ ನಮ್ಮ ಪಬ್ಲಿಕ್, ನಮ್ಮ ಏನು ನಾವು ಮೆಂಬರ್ಗಳಿದ್ದೀವಿ ಅವರ ಸಮ್ಮುಖದಲ್ಲಿ ಆಗ್ಲಿ. ಕೆಲವೊಂದು ರೆಗ್ಯುಲೇಷನ್ ಇವತ್ತು ಮಾಡಿ ಅದನ್ನ ಇಂಪ್ಲಿಮೆಂಟ್ ಮಾಡಿ.
ಇಂಪ್ಲಿಮೆಂಟ್ ಹೇಗೆ ಮಾಡ್ತಾ ಇರೋದು ಅದೇ ಈಗ ದಿನಾಂಕ ನಿಗದಿಪಡಿಸ್ಬೇಕು ಅಷ್ಟೇ ನಾವು.
ಹಾ, ನೀವು ಮಾಡಿರೋದಕ್ಕೆ ನಾವು ಒಪ್ಪೋದಿಲ್ಲ ಸರ್. ನೀವು ಮಾಡ್ಕೊಂಡು ಬಂದ್ಬಿಟ್ರು ನೀವು ಮೀಸಲಾತಿ ಆಗ್ಲಿ ಪ್ರತಿಯೊಂದಾಗ್ಲಿ ನೀವು ಮಾಡಿರೋದಕ್ಕೆ ನಾವು ಒಪ್ಪಕ್ಕಾಗಲ್ಲ. ಆಗ ಹನ್ನೊಂದು ಮೆಂಬರ್ಗಳಿಗೆ ಏನು ಲೆಕ್ಕಕ್ಕೆ ಇಲ್ದಂಗ ಆಯ್ತು. ನಾವು ಜನಪ್ರತಿನಿಧಿಗಳು ಸರ್, ನಾವು ನಾವು ಜನ ನಮ್ಮನ್ನ ಆರಿಸಿ ಕಳಿಸಿರೋದು ಜನಗಳು ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು.
ಈಗ ಸರ್.